ಹಾಯ್, ನಮಸ್ಕಾರ. ನಾನು ನಿಮ್ಮ Savita. Welcome to Savithanisu YouTube channel. ನಾನು ಇವತ್ತಿನ ದಿವಸ ನಿಮಗೆ ಒಂದು ರೆಸಿಪಿ ತಗೊಂಡು ಬಂದಿದ್ದೀನಿ. ಏನಪ್ಪಾ ಅಂತ ಹೇಳಿದ್ರೆ ಮೊಳಕೆ ಹುರುಳಿಕಾಳಿನ ಬಸ್ಸಾರು, ಅಥವಾ ನಮ್ಮ ಕಡೆ ಎಲ್ಲ ಅದನ್ನ ಉದ್ಕ ಸಾರು ಅಂತ ಕರೀತಾರೆ, ಉದ್ಕ ಅಂತ ಕರಿತೀವಿ ನಾವೆಲ್ಲ. ಅದು ಏನಕ್ಕೆಲ್ಲ ಉಪಯೋಗಪ್ಪ ಅಂತ ಹೇಳಿದ್ರೆ, ಅದರಲ್ಲೂ ನಾನು ಹಸಿಮೆಣಸಿನ್ಕಾಯಿನ ಯೂಸ್ ಮಾಡ್ತಾ ಇಲ್ಲ, ಒಣಮೆಣಸಿನ್ಕಾಯಿ ಖಾರ ರುಬ್ಬಿನೇ ನಾನು ಬಸ್ಸಾರನ್ನ ಮಾಡಿ ತೋರಿಸ್ತಾ ಇದ್ದೀನಿ. ಅದು ತುಂಬಾ ಒಳ್ಳೆ ಆರೋಗ್ಯಕರವಾದಂತಹ ರೆಸಿಪಿ ಅಂತಲೂ ಕೂಡ ಅದನ್ನ ಹೇಳ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ ಮೊಳಕೆ ಕಾಳನ್ನ ಯೂಸ್ ಮಾಡ್ತಾ ಇದ್ದೀನಿ ನಾನು. ಈ ಒಣ ಖಾರ ಎಲ್ಲ ಯೂಸ್ ಮಾಡಿ ಮಾಡೋದ್ರಿಂದ ಅದು ಎಷ್ಟೆಲ್ಲ ಬೆನಿಫಿಟ್, ಯಾರೆಲ್ಲ ಊಟ ಮಾಡ್ಬೋದು ಅಂತಂದ್ರೆ ಪೇಷಂಟ್ ಸಹ ಊಟ ಮಾಡ್ಬೋದು, ಬಾಣಂತಿಯರು ಊಟ ಮಾಡ್ಬೋದು. ಆಮೇಲೆ ಅಲರ್ಜಿಟಿಕ್ ಆಗುತ್ತೆ, ನಾನು ಅದು ತಿನ್ನಲ್ಲ ಇದು ತಿನ್ನಲ್ಲ ಅಂತಾರಲ್ಲ, ಅವರು ಕೂಡ ಈ ತರ ಸಾರನ್ನು ಮಾಡ್ಕೊಂಡು ಊಟ ಮಾಡ್ಬೋದು. ತುಂಬಾ ಚೆನ್ನಾಗಿ ಚೆನ್ನಾಗಿರುತ್ತೆ. ಬನ್ನಿ ನೋಡೋಣ, ನಾನು ಏನೇನು ಇಂಗ್ರೀಡಿಯೆಂಟ್ಸ್ ಅನ್ನೆಲ್ಲ ಅದಕ್ಕೆ ತಗೊಂಡಿದ್ದೀನಿ ಅಂತ ಎಲ್ಲ ಹೇಳ್ತೀನಿ. ಬನ್ನಿ, ನಾವಿವಾಗ ಮೊಳಕೆ ಹುರುಳಿ ಕಾಳಿನ ಬಸ್ಸಾರಿಗೆ ಏನೇನೆಲ್ಲ ತಗೊಂಡಿದ್ದೀನಿ ಅಂತ ಹೇಳಿ ತೋರಿಸ್ತೀನಿ. ನೋಡಿ, ನಾನು ಒಂದು ಲೋಟದಷ್ಟು ಮೊಳಕೆ ಹುರುಳಿಕಾಳು, ಹುರುಳಿಕಾಳನ್ನ ಮೊಳಕೆ ಕಟ್ಟಿ ನಾನೇ ಮಾಡ್ಕೊಂಡಿರೋ ಹುಳಿ ಮೊಳಕೆ ಹುರುಳಿಕಾಳಿದು ಒಂದು ಲೋಟದಷ್ಟಿದೆ. ಅದ್ರ ಜೊತೆಗೆ ನಮಗೆ ಒಂದ್ ಸ್ವಲ್ಪ ಒಂದು ಟೀ ಲೋಟ ಆದಷ್ಟು ನಾವು ತೊಗರಿಬೇಳೆನೂ ಕೂಡ ತಗೊಂಡಿದ್ದೀವಿ. ಇದಕ್ಕೆ ಬಹಳ ಚೆನ್ನಾಗಿ ಮ್ಯಾಚ್ ಆಗೋದಂದ್ರೆ ಕಿರುಕ್ ಸಾಲೆ ಸೊಪ್ಪು ಅಂತ ಬರುತ್ತೆ, ಸಣ್ಣ ಎಲೆ ಸೊಪ್ಪು, ಕಿರುಕು ಸಾಲೆ ಸೊಪ್ಪು ಅಂತೇಳಿ. ಅದು ತುಂಬಾ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಇದಕ್ಕೆ, ಕಾಳು ಕೂಡ ತುಂಬಾ ಚೆನ್ನಾಗಾಗುತ್ತೆ ಅಂತೇಳಿ ನಾನು ಎರಡು ಕಟ್ಟು ಕಿರುಕ್ ಸಾಲೆ ಸೊಪ್ಪನ್ನ ಕ್ಲೀನ್ ಮಾಡ್ಕೊಂಡು ತೊಳೆದಿಟ್ಕೊಂಡಿದ್ದೀನಿ. ಹಾಗೆ ನಾನು ಅದಕ್ಕೆ ಒಂದು ಸಣ್ಣದೊಂದು ಇಡೀ ಕಾಯಿ ಪೂರ್ತಿನೂ ಯೂಸ್ ಮಾಡ್ತೀನಿ ನಾನು ಅದಕ್ಕೆ. ಮತ್ತೆ ಒಂದು ನಿಂಬೆಹಣ್ಣಿನ ಗಾತ್ರದ ಒಂದು ಹುಣಸೆ ಹಣ್ಣನ್ನು ತೊಳ್ಕೊಂಡು ನೆನೆಯಲ್ಲಿ ಇಟ್ಕೊಂಡಿದ್ದೀನಿ ನಾನು. ಅದಕ್ಕೆ ಕಾಳಿಗೆ ಒಂದೆರಡು ಈರುಳ್ಳಿನ ಹೆಚ್ಕೊಂಡಿದ್ದೀನಿ. ಬಸ್ಸಾರಿಗೆ ರುಬ್ಕೊಳ್ಳೋದಕ್ಕೆ ಒಂದು ಈರುಳ್ಳಿಯನ್ನ ಫ್ರೈ ಮಾಡಕ್ಕೆ ಇಟ್ಕೊಂಡಿದ್ದೀನಿ. ಒಂದು ಮೂರು ಗಡ್ಡೆ ಬೆಳ್ಳುಳ್ಳಿನೂ ತಗೊಂಡಿದ್ದೀನಿ, ಒಂದು ಇಂಚು ಶುಂಠಿ ತಗೊಂಡಿದ್ದೀನಿ, ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ ತಗೊಂಡಿದ್ದೀನಿ. ಒಗ್ಗರಣೆಗೆ ಕರಿಬೇವು ತಗೊಂಡಿದ್ದೀನಿ. ನಾನಿಲ್ಲಿ ಹಸಿಮೆಣಸಿನ್ಕಾಯಿಂದ ಬಸ್ಸಾರು ಮಾಡ್ತಾ ಇಲ್ಲ, ನಾನು ಒಣ ಮೆಣಸಿನ್ಕಾಯಿ ತಗೊಂಡು ಬಸ್ಸಾರು ಮಾಡ್ತಾ ಇದ್ದೀನಿ. ಹಾಗೆ ಒಗ್ಗರಣೆಗೆ ಜೀರಿಗೆ, ಸಾಸಿವೆ ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನೆಲ್ಲ ಯೂಸ್ ಮಾಡ್ಕೊಂಡು ನಾನು ಮೊಳಕೆ ಹುರುಳಿ ಕಾಳಿನ ಬಸ್ಸಾರನ್ನ ಮಾಡಿ ತೋರಿಸ್ತೀನಿ ನಿಮಗೆ. ನಾನಿವಾಗ ಒಂದು ಕುಕ್ಕರ್ ತಗೊಂಡು ಮೊಳಕೆ ಹುರುಳಿ ಕಾಳನ್ನ ಮತ್ತು ಬೇಳೆನ ಕೂಗೋದಿಕ್ಕೆ ಹಾಕ್ತೀನಿ. ಹಂಗೆ ಓಪನ್ ಆಗೆ ಕೂಗಿಸ್ಬೋದು, ಮೊಳಕೆ ಹುರುಳಿಕಾಳು ಬೇಗ ಬೇಯಲ್ಲ. ಹಾಗಾಗಿ ನಾನು ಫಸ್ಟ್ ಕುಕ್ಕರ್ಗೆ ಬೇಳೆ ಮತ್ತು ಕಾಳನ್ನ ಹಾಕೊಂಡು ಒಂದೆರಡು ವಿಷಲ್ ಹಾಕಿಸ್ಕೊಂತೀನಿ. ಆಮೇಲೆ ನಾನು ಬಸ್ಸಾರಿಗೆ ಸ್ವಲ್ಪ ಕಾಳನ್ನ ತಗೊಂಡು ಸೊಪ್ಪು ಹಾಕಿ ಹಂಗೆ ಓಪನ್ ಆಗಿ ಸ್ವಲ್ಪ ಹೊತ್ತು ಬಾಯ್ಲ್ ಮಾಡ್ತೀನಿ. ಇವಾಗ ನಾನು ಕುಕ್ಕರ್ಗೆ ಇವನ್ನೆಲ್ಲ ಹಾಕ್ಕೊತಾ ಇದ್ದೀನಿ.
ನೋಡಿ, ಇವಾಗ ನಾನು ಬೇಳೆನೂ ಕೂಡ ಹಾಕೊತಾ ಇದ್ದೀನಿ. ಇದೆರಡಕ್ಕೂ ನಾವು ಒಂದು ತಮ್ಗೆ ಅಷ್ಟು ನೀರನ್ನು ಹಾಕಿ ಕಟ್ಟಬೇಕಲ್ವ, ಅದಕ್ಕೆ ಒಂದು ತಮ್ಗೆ ಅಷ್ಟು ನೀರನ್ನು ಹಾಕಿ ಒಂದೆರಡು ವಿಷಲ್ಲು ಕೂಗ್ಸೋಣ. ತೊಗರಿ ಬೇಳೆ ಕರಗಿದ್ರೂ ಪರವಾಗಿಲ್ಲ ನಮಗೆ, ಬ ಸಾರು ಮಂದವಾಗಿ ಬರುತ್ತೆ, ಹುರುಳಿಕಾಳು ಕಾಳಿಗೆ ಸಿಗುತ್ತೆ. ಅದಕ್ಕೆ ಒಂದು ತಮ್ಗೆ ಅಷ್ಟು ನೀರನ್ನು ಹಾಕಿ, ಇನ್ನು ಬೇಕಂದ್ರೆ ಕಟ್ ಜಾಸ್ತಿ ಬೇಕು ಅನ್ನೋರು ಇನ್ನೂ ಸ್ವಲ್ಪ ನೀರನ್ನು ಹಾಕೋಬಹುದು. ಹಾಕ್ತಾ ಇದೀನಿ ನಾನು ಒಂದೂವರೆ ತಮ್ಗೆ ನೀರನ್ನು ಹಾಕಿದ್ದೀನಿ. ನನಗೆ ಬಸ್ಕೊಳ್ಳೋದಕ್ಕೆ ಕಟ್ ಬೇಕು, ಹಂಗಾಗಿ ತುಂಬಾ ನೀರನ್ನು ಹಾಕ್ತಾ ಇದ್ದೀನಿ. ಆಮೇಲೆ ಇದನ್ನ ಇಳಿಸ್ಕೊಂಡು ಸೊಪ್ಪು ಹಾಕಿ ಹಂಗೆ ಓಪನ್ ಆಗಿ ಬೇಯಿಸ್ತೀನಿ. ಫಸ್ಟ್ ಇದರಲ್ಲಿ ಎರಡು ಕೂಗ್ ಕೂಗಿಸ್ಕೊಂತೀನಿ. ಕುಕ್ಕರ್ ಕ್ಲೋಸ್ ಮಾಡಿಬಿಟ್ಟು ನಾನು ಕುಕ್ಕರನ್ನು ಇಡ್ತೀನಿ. ಒಂದೆರಡು ವಿಷಲ್ ಆಗಲಿ, ಆಮೇಲೆ ತೆಗೆದು ಸೊಪ್ಪನ್ನು ಹಾಗೆ ಓಪನ್ ಆಗಿ ಬೇಯಿಸ್ಕೊಳ್ಳೋಣ. ಇವನ್ನೆಲ್ಲ ನಾನು ಫ್ರೈ ಮಾಡ್ಕೊಳ್ಳೋಣ. ಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಈ ಥರದ್ದೆಲ್ಲ ನಾವು ಫ್ರೈ ಮಾಡ್ಕೊಳ್ಳೋಣ ರುಬ್ಕೊಳ್ಳೋಕೆ ಮಸಾಲೆನ. ಆಯಿಲ್ ಹಾಕ್ತಾ ಇದ್ದೀನಿ. ಜಾರ್ ಕೂಡ ತಗೊಂಡು ಒಂದೊಂದೇ ಫ್ರೈ ಮಾಡಿಕೊಂಡು ಅದರೊಳಗಂಗೆ ಹಾಕ್ಕೊತೀನಿ. ಒಂದು ಮೂರು ಮೆಣಸಿನ್ಕಾಯಿ, ಬ್ಯಾಡಗಿಕಾಯಿ, ಒಂದೆರಡು ಮೆಣಸಿನ್ಕಾಯಿ ಗುಂಟೂರು ಒಗ್ಗರಣೆಗೆ ಇಟ್ಕೊಂಡು ಕಾಳಿಗೆ, ಇನ್ನು ಮಿಕ್ಕಿದ್ದನ್ನು ಒಂದು ಆರು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಆರು ಒಣ ಗುಂಟೂರು ಮೆಣಸಿನ್ಕಾಯಿನ ನಾನು ಫ್ರೈ ಮಾಡೋಕ್ಕೆ ತಗೊಂಡಿದ್ದೀನಿ. ಇದಕ್ಕೆ ನಾನು ಈರುಳ್ಳಿ, ಬೆಳ್ಳುಳ್ಳಿನೂ ಕೂಡ ಹಾಕ್ಕೊತೀನಿ. ಒಂದು ಈರುಳ್ಳಿ, ಮೂರು ಗಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಕೂಡ ಜೊತೆಗೆ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಹಸಿ ಮೆಣಸಿನ್ಕಾಯಿ ಆದಷ್ಟು ಎಲ್ಲರೂ ಮಾಡೋದು ಬಸ್ಸಾರನ್ನ. ನಾನು ಒಣ ಮೆಣಸಿನ್ಕಾಯಿದು ಯೂಸ್ ಮಾಡಿ ಮಾಡ್ತಾ ಇರ್ತೀನಿ. ಬರೀ ಹಸಿ ಖಾರನ ತಿನ್ನೋದ್ಕಿಂತ ಒಣ ಖಾರದನ್ನು ತುಂಬ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಚೆನ್ನಾಗಿರುತ್ತೆ. ಗ್ಯಾಸ್ಟ್ರಿಕ್ಕು ಎಲ್ಲ ಇರೋರು ಮೆಣಸಿನ್ಕಾಯಿ ತಿನ್ನೋಕೆ ಇದನ್ನು ಮಾಡ್ತಾರೆ. ಹಂಗಾಗಿ ನಾನು ಒಣ ಖಾರದನ್ನು ಕೂಡ ಅವಾಗವಾಗ ಮಾಡ್ತಾ ಇರ್ತೀನಿ. ಇದು ಒಂಥರ ರುಚಿ ಕೊಡುತ್ತೆ, ಅದು ಒಂಥರ ರುಚಿ ಕೊಡುತ್ತೆ. ಬರೀ ಭಾಳ ಹಸಿ ಖಾರನ ನಾವು ಯೂಸ್ ಮಾಡಬಾರ್ದು ಹಸಿಮೆಣಸಿನ್ಕಾಯಿ ಸಾಂಬಾರುಗಳನ್ನ. ಆದಷ್ಟು ಒಣ ಮೆಣಸಿನ್ಕಾಯಿನ ಯೂಸ್ ಮಾಡಿಕೊಂಡೆ ಮಾಡೋ ಅಂಥ ಸಾಂಬಾರುಗಳನ್ನ ಮಾಡ್ಕೋಬೇಕು. ಏನು ಕೂಡ ಹಾಕ್ತಾ ಇದ್ದೀನಿ, ಒಂದೆರಡು ಜಾಸ್ತಿನೇ ಹಾಕ್ಕೋಬೇಕು. ಇವಾಗ ಇದು ಫ್ರೈ ಆಗಿದೆ. ಕುಕ್ಕರ್ ಕೂಗಿದ ನಂತರ ನಾನು ಮತ್ತೆ ಸ್ವಲ್ಪ ಅದ್ರಾಗಿನ ಕಾಳನ್ನು ಕೂಡ ಮಸಾಲೆಗೆ ತಗೊತೀನಿ. ಆಮೇಲೆ ತೋರಿಸ್ತೀನಿ, ಸ್ವಲ್ಪ ಕೂಗ್ಲಿ.
A few minutes later.
ನೋಡಿ ಹೆಂಗೆ ಬೆಂದಿದೆ ಎಲ್ಲ, ಹುರುಳಿಕಾಳಿಂದು ಹೆಂಗೆ ಬಂದಿದೆ. ಇದನ್ನೆಲ್ಲ ತೆಗ್ದು ಹಾಕೋಣ ಹೊರಗೆ.
ನೋಡಿ ನೋಡ್ರಿ ಯಾವ ಥರ ಬೆಂದಿದೆ. ಹಾಗೆ ಸ್ವಲ್ಪ ಎಲ್ಲ ಒಗ್ಗರಣೆ ಆದಮೇಲೆ ಇದನ್ನ ಒಂದು ಸ್ವಲ್ಪ ಕೈಯಲ್ಲಿ ಸ್ಮ್ಯಾಶ್ ಮಾಡಿದರೆ ತಿನ್ನೋಕ್ಕೆ ಕಾಳು ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾನು ಇವಾಗ ರುಬ್ಬೋದಕ್ಕೆ ಒಂದು ಸ್ವಲ್ಪ ಕಾಳನ್ನು ಮಿಕ್ಸಿ ಜಾರ್ಗೆ ಹಾಕೊಂತೀನಿ, ಸ್ವಲ್ಪ ಥಿಕ್ನೆಸ್ಗೋಸ್ಕರ, ಆಮೇಲೆ ರುಚಿಯಾಗೂ ಇರುತ್ತೆ ಅಂತ ಹೇಳ್ಬಿಟ್ಟು. ನಾವು ಒಂದು ಸ್ವಲ್ಪ ಹುರುಳಿಕಾಳಿಂದ ಏನೇ ಸಾಂಬಾರು ಮಾಡ್ರೆ, ಹಸಿ ಸಾಂಬಾರು ಮಸಾಲೆ ಹಾಕಿ ಮಾಡಿದ್ರು ಅದಕ್ಕೂ ಕೂಡ ಹಸಿ ಮೊಳಕೆ ಹುರುಳಿ ಕಾಳನ್ನ ಒಂದೆರಡು ಹಾಕ್ಕೊಂಡ್ರೆ ರುಚಿಯಾಗಿರುತ್ತೆ. ಉದಕಕ್ಕಂತೂ ಎಸ್ಪೆಷಲಿ ಬೇಯಿಸಿದ ಕಾಳನ್ನು ಹಾಕ್ಲೇಬೇಕು, ಹಾಗಾದರೆ ಸ್ವಲ್ಪ ಮಂದ ಬರುತ್ತೆ. ಇವಾಗ ಸ್ವಲ್ಪ ಕಾಳನ್ನು ರುಬ್ಕೊಳಕ್ ತಗೊಂಡಿದ್ದೀವಿ. ಈಗ ಸೊಪ್ಪನ್ನು ಹಾಕೊಂಡು ಒಂದೇ ಒಂದು ಕುದಿ ಬರೋಕ್ಕೆ ಕುದಿಸ್ಕೊಳ್ಳೋಣ, ಜಾಸ್ತಿ ಬೇಡ, ಸೊಪ್ಪು ಕರಗಬಾರ್ದು, ಆ ಅವೆಗೆನೆ ಇದು ಬೆಂದ್ಕೊಂಡ್ಬಿಡುತ್ತೆ. ಸ್ವಲ್ಪ ಉಪ್ಪು ಹಾಕಿ ಒಂದೇ ಒಂದು ಕುದಿ ಬರುತ್ತಲ್ಲ ಅವಾಗ ಆಫ್ ಮಾಡಿಕೊಂಡು ಮಿಕ್ಸ್ ಮಾಡಿದರೆ ಸೊಪ್ಪು ಬೆಂದೋಗುತ್ತೆ. ಆಮೇಲೆ ಬಸ್ಕೊಳ್ಳೋಣ. ಈಗ ಇದಕ್ಕೆ ಉಪ್ಪು ಹಾಕೋಣ. ಉಪ್ಪನ್ನು ಯೂಸ್ ಮಾಡ್ತೀನಿ. ಒಗ್ಗರಣೆ ಕಾಳಿಗೆ ಮಾತ್ರ ನಾನು ಸಣ್ಣ ಉಪ್ಪು ಹಾಕ್ತೀನಿ, ಸ್ವಲ್ಪನೇ ಹಾಕಿದ್ದೀನಿ. ಇವಾಗ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು. ಒಂದು ಕುದಿ ಕುದ್ಮೇಲೆ ಆಫ್ ಮಾಡೋಣ. ಇದು ಹಂಗೆ ಓಪನ್ ಆಗೇನೆ ಕುದೀಲಿ. ಒಂದೇ ಒಂದು ನಿಮಿಷ ಕುದಿ ಬಂದಮೇಲೆ ಆಫ್ ಮಾಡಿದರೆ ಅದು ಅವೆಗೆನೆ ಬೆಂದ್ಕೊಳ್ಳುತ್ತೆ. ಎಳೆದಿದೆ ಕಿರುಕ್ಸಲೆ ಸೊಪ್ಪು, ಹಂಗಾಗಿ ಭಾಳ ಹೊತ್ತೇನು ಕುದಿಸೋ ಅಂತ ಅವಶ್ಯಕತೆ ಇಲ್ಲ. ಭಾಳನೂ ಬೇಯಿಸಬಾರ್ದು ಸೊಪ್ಪನ್ನು. ತುಂಬ ಆರೋಗ್ಯಕರವಾದಂತಹ ಸಾಂಬಾರು. ಅದು ನಾವು ಹಸಿ ಮೆಣಸಿನ್ಕಾಯಿ ಬಳಸ್ತೆ, ಒಣ ಮೆಣಸಿನ್ಕಾಯಿ ಬಳಸಿರೋದ್ರಿಂದ ಇದನ್ನೆಲ್ಲ ಆರೋಗ್ಯ ಚೆನ್ನಾಗಿಲ್ದಂದ್ರೆ ಪೇಷಂಟ್ ಕೂಡ ಊಟ ಮಾಡ್ಬೋದು, ಮಕ್ಳಿಗೆ ಊಟ ಮಾಡಿಸ್ಬೋದು, ಬಾಣಂತಿಯರು ಕೂಡ ಊಟ ಮಾಡ್ಬೋದು. ಯಾಕೆಂದರೆ ಎಲ್ಲ ಒಣ ಮೆಣಸಿನ್ಕಾಯಿಂದ ಮಾಡಿರೋಂಥ ಅಡುಗೆ ಇದು. ನಾನು ಹಾಕಿರೋ ಪದಾರ್ಥ ಯಾವ ಎಲ್ಲನೂ ಯಾವುದೋ ಅಲರ್ಜಿಟಿಕ್ ಆಗಿ ಯಾವುದೂ ಇಲ್ಲ. ಹಾಗಾಗಿ ಎಲ್ಲರೂ ಇದು ಸಾಂಬಾರನ್ನು ಊಟ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಹುರುಳಿಕಾಳು ಅಂತ ಹೇಳಿದರೆ ಡಯಾಬಿಟಿಕ್ ಪೇಷಂಟ್ಗಳಿಗೆ ಅವರಿಗೆಲ್ಲ ತುಂಬ ಹೇಳ್ ಮಾಡಿಸಿದಂಥ ಸಾಂಬಾರಿದು. ತುಂಬ ಆರೋಗ್ಯಕರವಾದಂತಹ ರೆಸಿಪಿ. ಮಿಕ್ಸಿ ಜಾರಿಗೆ ನಾನು ಸ್ವಲ್ಪ ಬೇಯಿಸಿದ ಕಾಳನ್ನು ಹಾಕ್ಕೊಂಡಿದ್ದೀನಿ. ಹಾಗೇನೆ ಶುಂಠಿಯನ್ನು ಹಾಕಂತ ಇದ್ದೀನಿ. ಹಾಗೆ ಜೊತೆಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಂತ ಇದ್ದೀನಿ. ಕಾಯಿಯನ್ನು ಕೂಡ ನಾನು ಚಿಕ್ಕದಾದ ಒಂದು ಕಾಯಿ ಪೂರ್ತಿ ತಗೊಂಡಿದ್ದೆ. ಸ್ವಲ್ಪ ಮಸಾಲೆ ರುಬ್ಬಕ್ಕೂ ಕೂಡ ಬೇಕು, ಮತ್ತೆ ಒಗ್ಗರಣೆ ಕಾಳಿಗೂ ಒಗ್ಗರಣೆಗೂ ಬೇಕು. ಹಂಗಾಗಿ ಸಣ್ಣದೊಂದು ಕಾಯಿ ಪೂರ್ತಿ ಯೂಸ್ ಮಾಡ್ತಾ ಇದ್ದೀನಿ. ಬೆಳ್ಳುಳ್ಳಿ ಶುಂಠಿ ಕಾಯಿ ಎಲ್ಲ ಹಾಕ್ತೆ. ನಂತರ ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ರುಬ್ಬೋದಿಕ್ಕೂ ಜೀರಿಗೆನ ಹಾಕೊತಾ ಇದ್ದೀನಿ. ಹಾಗೇನೆ ಇನ್ನು ಮಿಕ್ಕ ಉಪ್ಪಿತ್ತಲ್ಲ, ರುಚಿಗೆ ಎಷ್ಟು ಬೇಕೋ ಅಷ್ಟೇ, ಅಂದರೆ ಎರಡು ಟೇಬಲ್ ಸ್ಪೂನಷ್ಟು ಉಪ್ಪನ್ನು ನಾನು ಬಳಸ್ತಾ ಇದ್ದೀನಿ. ಕಲ್ಲುಪ್ಪನ್ನೇ ಹಾಕ್ತಾ ಇದ್ದೀನಿ. ಹಾಗೆ ಇದಕ್ಕೆ ಹುಣಸೆ ರಸನ ಎಲ್ಲನ ನೀಟಾಗಿ ಹಿಂಡ್ಕೊಂಡು ನೆನೆ ಇಟ್ಟಿದ್ನಲ್ಲ ಅದನ್ನು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳೋಣ ಮಿಕ್ಸಿ ಒಳಗೆ. ಇವಾಗ ನೋಡ್ರಿ, ಇದು ಕುದಿ ಬರ್ತಾ ಇದೆ. ಇಷ್ಟು ಕುದಿ ಸಾಕು ಅನಿಸುತ್ತೆ. ನಾವು ಬಸ್ತು ಆ ಕಾಳನ್ನ ಇದು ಕಾವಿಗೆ ಅಂದರೆ ಹೀಟಿಗೆನೆ ಅದು ಸೊಪ್ಪು ಮೆಲ್ಟ್ ಆಗಿಬಿಡುತ್ತೆ. ಅಷ್ಟು ಸಾಕು, ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಇವಾಗ ಇದನ್ನು ಬಸ್ಕೊಳ್ಳೋಣ ಒಂದು ಪಾತ್ರೆಗೆ.
ಇವಾಗ ಬನ್ನಿ, ಬಸೆ ಹಾಕೋ ಪುಟ್ಟಿಗೆ ಹಾಕ್ಬೋದು, ಆದರೆ ಅದರಲ್ಲೂ ಬೇಗ ಇದಾಗಲ್ಲ. ಈ ಥರ ಬಸ್ಕೊಂಡ್ರೆ ನೀರಿನಂಶ ಕುಕ್ಕರಲ್ಲೇ ಕಾವಿರುತ್ತಲ್ಲ, ಬೇಗ ಹಿಂಗುತ್ತೆ. ಒಂದು ತಟ್ಟೆಗೆ ಹಾಕಿ ಆರಿಸಿದ್ರೆ ಕಾಳು ಬೇಗ ತಣ್ಣಗಾಗುತ್ತೆ, ಒಗ್ಗರಣೆ ಮಾಡ್ಬೋದು. ಅಡುಗೆ ಮಾಡೋಕೆ ನಿಧಾನವಾಗಿ ಅಡುಗೆ ಮಾಡ್ಬೋದು ಅಂದರೆ ಇದರಲ್ಲೇ ತಣ್ಣಗಾಗುತ್ತೆ. ನಾವು ಸ್ವಲ್ಪ ಬೇಗ ಬೇಗ ಮಾಡ್ಕೋಬೇಕು, ಟೈಮ್ ಆಗಿರುತ್ತೆ ಬೆಳಗ್ಗೆ ಎದ್ದು ಅಂದ ತಕ್ಷಣ. ಇವತ್ತು ಸಂಡೇ ಆದ್ದರಿಂದ ನಾನು ಬಸ್ಸಾರು ಮಾಡೋದಕ್ಕೆ ಇಟ್ಕೊಂಡೆ. ನಿಧಾನ ಆದರೂ ಪರವಾಗಿಲ್ಲ, ಅವ್ರವ್ರ ಕೆಲ್ಸಗಳಿಗೆ ನಿಧಾನವಾಗಿ ಹೋಗ್ತಾರೆ ಭಾನುವಾರದ ದಿವಸ. ಹಾಗಾಗಿ ಈ ಕಾಳನ್ನು ತಣ್ಣಗೆ ಹಾಕ್ಬಿಡೋಣ. ಆಮೇಲೆ ಒಂದ್ಸರಿ ಕೈಯಲ್ಲೆಲ್ಲ ಸ್ಮ್ಯಾಶ್ ಮಾಡಿಕೊಂಡ್ರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಕಾಳು ಸೊಪ್ಪು ಎಲ್ಲನೂ ಕೂಡ ರುಚಿಯಾಗಿರುತ್ತೆ. ಖಾರ ಅದೆಲ್ಲ ಹೊಂದ್ಕೊಳ್ಳುತ್ತೆ ಒಗ್ಗರಣೆ ಮಾಡಿದಾಗ. ಈ ಥರ ಎಲ್ಲ ತಣ್ಣಗಾಗಕ್ಕೆ ಬಿಡೋಣ. ಜಾರಿಗೆಲ್ಲ ಹಾಕ್ಕೊಂಡಿದ್ನಲ್ಲ, ಹಾಗೆ ಫ್ರೈ ಮಾಡಿದ್ನಲ್ಲ ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಕರ್ಬೇವಿನ ಸೊಪ್ಪು, ಜೀರಿಗೆ ಅದು ಎಲ್ಲನೂ ಅದನ್ನು ಕೂಡ ಇದಕ್ಕೆ ಸೇರಿಸಿ ಮಿಕ್ಸಿಯೊಳಗೆ ನಯಸ್ಸಾಗಿಯೇ ಗ್ರೈಂಡ್ ಮಾಡ್ಕೊಳ್ಳೋಣ. ಹುಣಸೆ ರಸನೂ ಇದಕ್ಕೆ ಸೇರಿಸ್ಕೊತೀನಿ. ಆದಷ್ಟು ನೀರನ್ನು ಜಾಸ್ತಿ ಮುಟ್ಟಿಸ್ಬಾರ್ದು, ಅದಕ್ಕೆ ಕಟ್ಟನ್ನು ಜಾಸ್ತಿ ಮಾಡ್ಕೋಬೇಕು. ನೀರನ್ನು ಹಾಕಿ ಕಾಳನ್ನು ಭಾಳ ನೀರು ಹಾಕಿ ಬೇಯಿಸ್ಕೊಂಡ್ರೆ ಕಟ್ಟು ಸಿಗುತ್ತೆ. ಹಾಗೆ ಹುಣಸೆ ರಸದಲ್ಲಿ ಇದರಲ್ಲೇ ಕೂಡಿಸಿದ್ರೆ ಸಾರು ರುಚಿಯಾಗಿರುತ್ತೆ. ಮೇಲ್ ನೀರು ಭಾಳ ಹಾಕ್ಬಾರ್ದು, ಸ್ವಲ್ಪ ಏನೋ ಬೇಕು ಅಂದ್ರೆ ಹಾಕ್ಕೋಬೇಕಷ್ಟೇ, ಅದಕ್ಕೆ ರುಚಿಯಾಗಿರುತ್ತೆ. ನೀರು ಭಾಳ ಮಿಕ್ಸ್ ಮಾಡಿ ಅದನ್ನೇ ಹಾಕ್ಕೊಂಡು ಮಾಡ್ತಾಯಿದ್ರೆ ಅಷ್ಟು ಚೆನ್ನಾಗಿ ರುಚಿ ಬರೋದಿಲ್ಲ ಅಂತೇಳಿ ಹೋಳಿಗೆ ಸಾರು ಈ ಥರ ಬಸ್ಸಾರನ್ನೆಲ್ಲ ಆ ಕಟ್ಟೊಳಗೇನೆ ಮಾಡೋದು ವಾಡಿಕೆ ಜಾಸ್ತಿ. ಇವಾಗ ಕಾಳು ಒಗ್ಗರಣೆಗೆ ಬಾಣಲೆನ ಇಟ್ಟಿದ್ದೀನಿ. ಹಾಗೆ ಸ್ವಲ್ಪ ಎಣ್ಣೆನೂ ಕೂಡ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆನೂ ಕೂಡ ಹಾಕೊಂತ ಇದ್ದೀನಿ ಅದಕ್ಕೆ. ಇವಾಗ ಸಾಸಿವೆ ಹಾಕೊಳ್ಳೋಣ, ಹಾಗೆ ಸ್ವಲ್ಪ ಜೀರಿಗೆನೂ ಕೂಡ ಹಾಕೋಣ. ಈ ಸಾಂಬಾರಿಗೆ ಜಾಸ್ತಿ ಜೀರಿಗೆ ಯೂಸ್ ಮಾಡಿದರೆ ರುಚಿ ಚೆನ್ನಾಗಿರತ್ತೆ. ಇವಾಗ ಇದಕ್ಕೆ ಒಂದೆರಡು ಎಸಳು ಕರ್ಬೇವಿನ ಸೊಪ್ಪು ಕೂಡ ಹಾಕ್ತಾ ಇದ್ದೀನಿ. ಮೊದಲು ಮೆಣಸಿನ್ಕಾಯಿನ ಹಾಕಂತೀನಿ, ಇದು ಖಾರ ಬಿಟ್ಕೋಬೇಕು, ಹಾಗಾಗಿ ಇದು ಒಣ ಮೆಣಸಿನ್ಕಾಯಿ ಬೀಜ ಹಾಕಿದ್ರೆ ಏನು ಪರವಾಗಿಲ್ಲ. ಇವಾಗ ಇದಕ್ಕೆ ಈರುಳ್ಳಿನ ಸೇರ್ಸೋಣ. ನಿಮಗೆ ಖಾರ ಎಷ್ಟು ರುಚಿಗೆ ಬೇಕೋ, ಮೆಣಸಿನ್ಕಾಯಿ ನಿಮ್ಮನೆ ಅದು ಕಾ ಹೆಂಗಿರುತ್ತೆ ಅನ್ನೋದು ನೋಡಿಕೊಂಡು ಮೆಣಸಿನ್ಕಾಯಿನ ಯೂಸ್ ಮಾಡ್ಕೊಳ್ರಿ. ನಾನು ಬ್ಯಾಡಗಿ ಮತ್ತು ಗುಂಟ್ನೂರು ಎರಡೂ ಮೆಣಸಿನ್ಕಾಯಿನ ನಾನು ಮಿಕ್ಸ್ ಮಾಡಿದ್ದೀನಿ. ರುಚಿ ಮತ್ತು ಖಾರ ಎರಡೂ ಬೇಕು ನಮಗೆ, ಹಂಗಾಗಿ ಎರಡನ್ನೂ ಹಾಕೊಂಡಿದ್ದೀನಿ. ಇದು ಸ್ವಲ್ಪ ಫ್ರೈ ಆಗಲಿ.
ಇದಕ್ಕೆಲ್ಲ ಅರಿಶಿನ ಏನೂ ಹಾಕೋದಿಲ್ಲ. ಇವಾಗ ಸ್ವಲ್ಪ ಉಪ್ಪನ್ನು ಸೇರಿಸ್ತೀನಿ ರುಚಿಗೆ, ಕಾಳಿನ ರುಚಿಗೆ ಸ್ವಲ್ಪ ಉಪ್ಪನ್ನು ಹಾಕಿ ಕಾಳು ಬೇಯಿಸ್ಕೊಂಡಿದ್ನಲ್ಲ, ಇನ್ನೊಂದು ಸ್ವಲ್ಪನ ಹಾಕ್ತಾ ಇದ್ದೀನಿ. ಸಣ್ಣ ಪುರಿ ಮಾಡಿಬಿಟ್ಟು ನಾವು ಕಾಯಿ ತುರಿನ ನಾವು ಕಾಳನ್ನು ಆರಕ್ಕಿಟ್ಟಿದ್ವಲ್ಲ ಅದಕ್ಕೆ ಹಾಕ್ಬಿಟ್ಟು ನೀಟಾಗಿ ಸ್ಮ್ಯಾಶ್ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ ಅಂತೇಳಿ ನೋಡಿ. ಇದಕ್ಕೆ ನಾನು ಕಾಯಿನ ಸೇರಿಸಿ ಒಂದ್ಸರಿ ಕೈಯಲ್ಲೆಲ್ಲ ಸ್ಪ್ರೆಡ್ ಮಾಡ್ಕೊತೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ ಇದಕ್ಕೆ ಹಾಕ್ಕೊತೀನಿ. ನೋಡಿ, ಎಲ್ಲ ಒಂದ್ಸರಿ ಕೈಯಲ್ಲಿ ಎಲ್ಲ ಕೂಡಿಸ್ಕೊಂಡು ಈ ಹುರುಳಿ ಕಾಳು ಕಾಳು ಹಾಗೆ ಬಾಯಿ ಸಿಕ್ಕರೆ ಚೆನ್ನಾಗಿರೋದಿಲ್ಲ. ಈ ಸೊಪ್ಪಿನ ಜೊತೆಗೆ ಎಲ್ಲನೂ ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡು ನಾವು ಅದನ್ನು ಬಿಗ್ಗಿಯಾಗಿ ಹಿಂಡ್ಕೊಂಡು ಏನಾದರೂ ನೀರಿನಂಶ ಇದ್ದರೆ ಹಾಕಿದರೆ ತಿನ್ನೋದಕ್ಕೆ ತುಂಬ ರುಚಿಯಾಗಿರುತ್ತೆ ಅಂತೇಳಿ ನಾವು ಈ ಥರ ಮೊಳಕೆ ಹುರುಳಿ ಕಾಳು ಮಾತ್ರ ಹಿಂಗೆ ಮಾಡ್ಕೊತೀನಿ. ಬೇರೆದೆಲ್ಲ ಅದೇ ಬೆಂದಿರುತ್ತಲ್ವ ಹಾಗೆ ಹಾಕ್ತೀವಿ. ನೀಟಾಗಿ ಕೂಡುತ್ತೆ ಕಾಳಿಗೆಲ್ಲನ ಅಂತೇಳಿ ಒಳಗೆಲ್ಲ ರಸ ಬಿಟ್ಕೊಳ್ಳುತ್ತೆ ಅಂತ ಉಪ್ಪು ಎಲ್ಲ ಈ ಥರ ಕೈಯಲ್ಲಿ ಸ್ಮ್ಯಾಶ್ ಮಾಡ್ಕೊತೀವಿ. ಇದನ್ನು ನಾನು ಸೈಡಿಗೆ ಮಾಡಿಕೊಂಡು ನೋಡಿ ಈ ಥರ ಹಿಂಡ್ಕೋತೀನಿ. ಈ ರಸನ ನಾವು ಕಟ್ಟಿಗೆ ಮಿಕ್ಸಿ ಮಾಡ್ಕೊತೀವಲ್ಲ ಆ ಮಸಾಲೆಗೆ ಹಾಕ್ಕೊಂಡು ಹಾಕ್ಕೊಳ್ಳೋಣ ಅಂತೆ. ನೋಡಿ ಈ ಥರ ಬರುತ್ತೆ. ಈ ಥರ ಉದುದ್ರಾಗಿ ಮಾಡ್ಕೊಂಡು ಹಾಕ್ಕೊಂಡ್ರೆ ಕಾಳು ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಮಾಡ್ಕೊಂಡು ನೋಡಿ ನೀವು ಹೆಂಗೆ ಬರುತ್ತೆ, ಎಷ್ಟು ರುಚಿಯಾಗಿರುತ್ತೆ. ಕೈ ಮುಟ್ಟು ಮಾಡಿದ್ದು ವಸ್ತು ಅಡುಗೆ ತುಂಬ ಚೆನ್ನಾಗಿರುತ್ತೆ. ನಾವು ಸ್ಪೂನಲ್ಲಿ ಏನೇ ಮಿಕ್ಸ್ ಮಾಡಿದ್ರೂ ಅಷ್ಟು ಚೆನ್ನಾಗಿ ಹೊಂದಿಕೆ ಆಗಲ್ಲ. ನೀವೇನು ಅನ್ಕೊಂತೀರೋ ಪರವಾಗಿಲ್ಲ, ನಾನು ಹೆಂಗೆ ಅಡುಗೆ ಮಾಡ್ತೀನೋ ಆ ಥರನೇ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ನಾವು ನಮ್ಮ ಮನೆಯೇ ಎಲ್ಲರೂ ಊಟ ಮಾಡೋಕ್ಕೋಸ್ಕರನೇ ಮಾಡ್ಕೊಳ್ಳೋದು. ಎಲ್ಲ ಶುದ್ಧ ಮಾಡ್ಕೊಂಡು ನೀಟಾಗಿ ಸ್ವಚ್ಛವಾಗಿಯೇ ಮಾಡಿರ್ತೀವಿ. ಕೈಯಲ್ಲಿ ಮುಟ್ತಾರಪ್ಪ ಅನ್ಕೋಬೇಡ್ರಿ. ಈ ಥರ ಎಲ್ಲ ಮಾಡಿದ್ರೇ ಅಡುಗೆಗಳು ರುಚಿ ಬರೋದು. ಏನೇ ಸಾಮಾನು ಹಾಕಿದ್ರು ಕೆಲವ್ರ ಕೈ ರುಚಿಯಿಂದನೇ ರುಚಿ ಕೊಡುತ್ತೆ ಅಡುಗೆಗಳು ಅಂತ ಹೇಳ್ತಾರೆ ಎಲ್ಲರೂ. ಅಮ್ಮನ ಕೈ ರುಚಿ, ಅಮ್ಮ ಕೈ ಮುಟ್ಟಿದ್ರೆ ಚಂದ ಅಂತೆಲ್ಲ ಮಾತಾಡ್ತಾರಲ್ಲ, ಸುಮ್ಮನೆ ಅಲ್ಲ ಅದು. ಅದರಲ್ಲೊಂದು ಕೈ ಚಳಕ ಇರುತ್ತೆ. ಹಾಗೇನೆ ಕೂಡ ನನ್ನ ವಿಡಿಯೋಗಳನ್ನ ನೋಡಿ ಕಮೆಂಟ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಕೂಡ ಆಗಿ ಸಪೋರ್ಟ್ ಮಾಡಿ ನನಗೆ. ಇನ್ನು ಹೆಚ್ಚು ಹೆಚ್ಚು ಒಳ್ಳೊಳ್ಳೆ ವಿಡಿಯೋಗಳನ್ನ ಬಿಡೋದಕ್ಕೆ ಎನ್ಕರೇಜ್ ಮಾಡಿ ನನಗೆ.
ಆದಷ್ಟು ಫುಲ್ ವಿಡಿಯೋನ ವಾಚ್ ಮಾಡೋದಕ್ಕೆ ಪ್ರಯತ್ನ ಮಾಡಿ. ನೋಡಿ, ನಾನು ಇದೆಲ್ಲ ಹಿಂಡ್ಕೊಂಡಾಗ ಇಷ್ಟು ರಸ ಬಂದಿದೆ ಅದು ಕಾಳೊಳಗಿಂದು. ಇದನ್ನು ನಾನು ಮಿಕ್ಸಿಗೆ ಹಾಕ್ಕೊಂಡು ಎಲ್ಲ ಮಸಾಲೆ ಮಾಡ್ಕೊಂಡಿದ್ನಲ್ಲ ಮಿಕ್ಸಿ ಮಾಡೋಕ್ಕೆ, ಅದ್ರೊಳಗೆ ಹಾಕ್ಕೊಂಡು ಒಂದ್ಸರಿ ಈ ರಸ ಎಲ್ಲ ಹಾಕ್ಕೊಂಡು ಒಂದ್ಸರಿ ಮಿಕ್ಸ್ ಮಾಡ್ಕೊತೀನಿ. ಹಂಗಾಗಿ ಕಟ್ಟು ತುಂಬ ರುಚಿ ಬರುತ್ತೆ. ಬನ್ನಿ ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ನಾನು ಮಿಕ್ಸಿ ಮಾಡ್ಕೊಂಡಿದ್ನಲ್ಲ ಆ ಮಸಾಲಾನ ಇದಕ್ಕೆ ಹಾಕ್ಕೊತಾ ಇದ್ದೀನಿ ನೋಡ್ರಿ. ಮಿಕ್ಸಿ ಮಾಡಿದ ಮಸಾಲೆನ ನೋಡಿ ಈ ಥರ ಬಂದಿದೆ. ನಾನು ಮಿಕ್ಸಿ ಮಾಡ್ಕೊಂಡಿದ್ದು ಎಲ್ಲ ಹಾಕ್ಕೊಂಡು ನಿಮಗಿನ್ನೂ ಸ್ವಲ್ಪ ತೆಳ್ಳಗೆ ಬೇಕು ಅಂತ ಹೇಳಿದರೆ ನಾನು ಹೇಳಿದ್ನಲ್ಲ, ಬೇಕಂದರೆ ನೀರು ಸ್ವಲ್ಪ ಯೂಸ್ ಮಾಡಿರಿ. ಭಾಳ ಯೂಸ್ ಮಾಡಿದರೆ ನೀರನ್ನು ನಾವು ಅಷ್ಟೊಂದು ರುಚಿಯಾಗಿರಲ್ಲ ಅಂತ. ನಾನು ಸ್ವಲ್ಪ ದಪ್ಪ ಅನ್ನಿಸ್ತು ನನಗೆ ಸಾಂಬಾರು, ಅಂದರೆ ಗಟ್ಟಿ ಅನ್ನಿಸ್ತು. ಅದಕ್ಕೆ ಸ್ವಲ್ಪ ನಾನು ಮಿಕ್ಸಿ ಜಾರಿಗೆಲ್ಲ ಮಸಾಲೆ ಹಾಕಿದ್ದೆಲ್ಲ ಇತ್ತಲ್ಲ, ಎಲ್ಲ ಕ್ಲಿ ಅದನ್ನೆಲ್ಲ ನೀಟ್ ಮಾಡ್ಕೊಂಡು ನೀರು ತಗೊಂಡಿದ್ದೆ, ಅದನ್ನು ಯೂಸ್ ಮಾಡ್ತಿದ್ದೀನಿ ನಾನು ಇವಾಗ ಊಟ ಮಾಡಿ ಮಧ್ಯಾಹ್ನಕ್ಕೂ ಕೂಡ ಇದು ಅನ್ನಕ್ಕೆ ಬೇಕು ಸ್ವಲ್ಪ ಸಾಂಬಾರು, ಹಂಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ದೀನಿ ಕಟ್ಟನ್ನು. ನೋಡಿರಿ ಈ ಥರ ಇರಬೇಕು, ಈ ಮೆಜರ್ಮೆಂಟಿಗೆ ಇರಬೇಕು. ಹಾಗೆ ಇದಕ್ಕೆ ಒಂದೆರಡು ಎಸಳು ಕೊತ್ತಂಬರಿ ಸೊಪ್ಪು ಕೂಡ ಹಾಕಿದ್ದೀನಿ ಮೇಲೆ. ನಾವು ನಾಲ್ಕು ಜನಕ್ಕೆ ಊಟಕ್ಕೆ ಬೇಕು, ಹಾಗೆ ಸ್ವಲ್ಪ ಮಿಕ್ಕರೆ ಮಧ್ಯಾಹ್ನಕ್ಕೂ ಬೇಕು ನಮಗೆ ಸಾಂಬಾರು. ಹಂಗಾಗಿ ನಾನು ಇಷ್ಟು ಸಾಂಬಾರನ್ನು ಮಾಡ್ಕೊಂಡಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಮಾಡ್ಕೊಂಡು ನೋಡ್ರಿ ನೀವು ಹೇಗಿರುತ್ತೆ ಅಂತ ಹೇಳ್ರಿ. ಹಾಗೆ ನಾನು ಕಾಳಿಗೆ ಒಗ್ಗರಣೆ ಹಾಕೊಂಡಿದ್ನಲ್ವ, ಇವೆಲ್ಲ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಒಗ್ಗರಣೆಗೆ ಸೇರಿಸಿ ಮಿಕ್ಸ್ ಮಾಡ್ತೀನಿ ನೋಡಿ. ಒಂದು ಸರ್ತಿ ಕೆಳಗೆ ಇಟ್ಕೊಂಡು ಮಾಡಿಬಿಡ್ತೀನಿ. ಇದು ಆಲ್ರೆಡಿ ಏನು ಮತ್ತೇನು ಬೇಯಿಸಂಗಿಲ್ಲ ನಾನು. ಎಲ್ಲನೂ ಒಟ್ಟಿಗೆ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಎಲ್ಲನೂ ಕರೆಕ್ಟ್ ಅಳತೆಗೆಲ್ಲ ಹಾಕ್ಕೊಂಡಿದ್ದೀನಿ. ನಿಮಗೆ ಹೆಂಗೆ ಉಪ್ಪು ಬೇಕು ಅಂದರೆ ಸ್ವಲ್ಪ ಉಪ್ಪು ಹಾಕ್ಕೊಳ್ರಿ. ಖಾರ ಅಂತೂ ಹಾಕ್ಕೊಳಕ್ಕಾಗಲ್ಲ, ಬೇಕಂದರೆ ನಿಮಗೆ ಖಾರ ಕಮ್ಮಿ ಆಗಿದೆ ಅಂದರೆ ಸ್ವಲ್ಪ ಮೆಣಸಿನ ಪುಡಿ ರೆಡಿ ಇದ್ದರೆ ಒಂದು ಸ್ವಲ್ಪ ಮೆಣಸಿನ ಪುಡಿಯನ್ನು ಉದುರಿಸ್ಕೊಳ್ರಿ, ತುಂಬ ಚೆನ್ನಾಗಿರುತ್ತೆ. ನಿಂಬೆಹಣ್ಣು ಕೂಡ ನಾವು ಹುಳಿ ಕಮ್ಮಿ ಆತಂದರೆ ಮೇಲೆ ಮತ್ತೆ ಹುಳಿ ಏನು ಹಾಕೋಬೇಡ್ರಿ. ನಿಂಬೆಹಣ್ಣು ಹೆಚ್ಕೊಂಡು ಬಸ್ಸಾರಿಗೆ ನಾವು ಹುಳಿ ಕಮ್ಮಿ ಆದರೆ ಸ್ವಲ್ಪ ಹಿಂಡ್ಕೊಂಡ್ರೆ ಅದೊಂಥರ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಈಗ ಸಾಂಬಾರ್ ರೆಸಿಪಿ ಮುಗ್ದಿದೆ. ಮುದ್ದೆ ಮಾಡಿಬಿಟ್ಟು ಇದಕ್ಕೆ ಟೇಸ್ಟ್ ಹೆಂಗೆ ಬರುತ್ತೆ ಅಂತೇಳಿ ನಾನು ಊಟ ಮಾಡಿ ನಿಮಗೆ ರುಚಿ ಹೇಳ್ತೀನಿ. ಫೈನಲಿ ಕಾಳು ಮತ್ತು ನಂದು ಬಸ್ಸಾರು ರೆಡಿಯಾಗಿದೆ. ಇವಾಗ ಮುದ್ದೆನ ಪ್ರಿಪೇರ್ ಮಾಡ್ತೀನಿ.
ನಂದು ಇವತ್ತಿನ ಅಡಿಗೆ ನೋಡಿ, ಇವತ್ತಿನ ರೆಸಿಪಿ ಇದು ನೋಡಿ. ಇವಾಗ ಅಡುಗೆ ಎಲ್ಲ ರೆಡಿಯಾಗಿದೆ. ನಾನು ಊಟ ಮಾಡೋಕ್ಕೆ ಬಡಿಸ್ಕೊಂಡಿದ್ದೀನಿ. ಟೇಸ್ಟ್ ಹೆಂಗೆ ಬಂದಿದೆ ಅಂತ ಹೇಳ್ತೀನಿ ನೋಡಿ. ಮತ್ತೆ ಇದು ಏನಕ್ಕೆಲ್ಲ ಇನ್ನೂ ಯೂಸ್ ಆಗುತ್ತಪ್ಪ ಅಂತ ಹೇಳಿದ್ರೆ, ಇದು ಮೊಳಕೆ ಹುರುಳಿಕಾಳು ನಮ್ಮ ಹೊಟ್ಟೆನ ಕ್ಲೀನ್ ಮಾಡುತ್ತೆ. ಅಂದರೆ ಏನಾದರೂ ಕಿಡ್ನಿ ಸ್ಟೋನು ಅಂಥವೆಲ್ಲ ಏನಾದರೂ ಇದ್ದರೆ ಈ ಮೊಳಕೆ ಕಾಳು ಸಾರು ತಿಂದರೆ ತುಂಬ ಒಳ್ಳೇದು ಅಂತಾರೆ. ಅದ್ರಾಗೂ ಹೆಣ್ಮಕ್ಳಿಗೆ ತುಂಬ ಹೇಳ್ ಮಾಡಿಸಿದಂಥ ಇದು ಕಾಳು ಅಂತ ಹೇಳ್ಬೋದು. ಇದು ನಮ್ಮ ಹೆಣ್ಮಕ್ಳನ್ನ ಎಲ್ಲ ಸೈಕ್ಲಿಂಗ್ ಪ್ರಾಬ್ಲಮ್ಸ್ ಏನಾದರೂ ಇದ್ರೂ ಕೂಡ ಈ ಥರ ಮೊಳಕೆ ಸಾರನ್ನ ನಾವು ವಾರಕ್ಕೊಮ್ಮೆ ಊಟ ಮಾಡ್ತಾ ಬಂದರೆ ಆ ತೊಂದರೆನೂ ಕೂಡ ದೂರ ಆಗುತ್ತೆ. ತುಂಬ ಇದು ನಮ್ಮ ಹೊಟ್ಟೆನ ಕ್ಲೀನ್ ಮಾಡುತ್ತೆ. ಹಾಗಾಗಿ ಇದಕ್ಕೆ ತುಂಬ ಬೆನಿಫಿಟ್ಸ್ ಈ ಕಾಳು ತಿನ್ನೋದ್ರಿಂದ ನಮಗೆ ಸಿಗುತ್ತೆ. ಬನ್ನಿ ನೋಡೋಣ ಹೇಗೆಲ್ಲ ಟೇಸ್ಟ್ ಆಗಿದೆ ಬಸ್ಸಾರು ಅಂತೇಳಿ. ನಾವು ಉದ್ಕ ಅಂತ ಕರಿತೀವಿ. ಸಾಂಬಾರನ್ನ ನಾವು ಮುದ್ದೆ ಊಟ ಮಾಡ್ಬೇಕಾದ್ರೆ ಸ್ವಲ್ಪ ಹೆಚ್ಚಿಗೆ ಹಾಕೊಂಡು ಊಟ ಮಾಡಬೇಕು. ಯಾಕಪ್ಪ ಅಂತ ಹೇಳಿದ್ರೆ, ಮುದ್ದೆ ಊಟ ಮಾಡಿದ್ಮೇಲೆ ಆ ಮುದ್ದೆಯನ್ನ ನಾವು ಡಿಪ್ ಮಾಡ್ಕೊಂಡು ಊಟ ಮಾಡಿದ ಸಾಂಬಾರಲ್ಲಿ ಅನ್ನ ಊಟ ಮಾಡಿದ್ರೆ ತುಂಬಾ ರುಚಿಯಾಗಿರುತ್ತೆ, ತುಂಬಾ ಸೊಗಸಾಗಿರುತ್ತೆ. ತುಂಬಾ ಚೆನ್ನಾಗಿ ಬಂದಿದೆ. ಒಣ ಮೆಣಸಿನ್ಕಾಯ್ದು ಖಾರ ರುಬ್ಬಿ ಮಾಡಿರೋದ್ರಿಂದ ಇದೊಂಥರ ಟೇಸ್ಟ್ ಕೊಡುತ್ತೆ. ಹಸಿ ಮೆಣಸಿನ್ಕಾಯಿ ರುಬ್ಬಿ ಮಾಡಿದ್ರೆ ಅದೊಂಥರ ಟೇಸ್ಟ್ ಇರುತ್ತೆ. ತುಂಬಾ ಚೆನ್ನಾಗಾಗಿದೆ. ಕಾಳನ್ನು ಕೂಡ ತುಂಬಾ ಚೆನ್ನಾಗಿದೆ. ನಾವು ಮೊಳಕೆ ಹುರುಳಿಕಾಳು ಸಾರು ಮಾಡಿದಾಗ ಯಾವಾಗ್ಲೂ ಅದನ್ನ ಸ್ವಲ್ಪ ಸ್ಮ್ಯಾಶ್ ಮಾಡಿ ಸೊಪ್ಪಿನ ಜೊತೆ ಬೆರೆಸಿ ಒಗ್ಗರಣೆ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಕಾಳು ಮಕ್ಕಳಿಗಂತೂ ಹಾಕ್ಕೊಟ್ರೆ ಓಡಾಡ್ಕೊಂತಾನೆ ತಿಂತಾರೆ ನೋಡ್ರಿ, ಊಟ ಮಾಡಲ್ಲ ಅನ್ನೋ ಮಕ್ಕಳು ಕೂಡ ಅಷ್ಟು ರುಚಿಯಾಗಿರುತ್ತೆ. ಹಾಗೆಯೇ ಎಲ್ಲರೂ ಕೂಡ ನನ್ನ ವಿಡಿಯೋನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲರನ್ನು ಆದಷ್ಟು ನನಗೆ ಸಪೋರ್ಟ್ ಮಾಡಿ. ಮತ್ತೆ ಒಂದು ವಿಡಿಯೋ ಜೊತೆಗೆ ನಾನು ನಿಮ್ಮ ಜೊತೆ ಬರ್ತೀನಿ. ಬಾಯ್, ಮತ್ತೆ ಸಿಗೋಣ.